ಏನಂತಂದ್ರೆ GURUNANAK ಬಂದಿದೇವ್ರಿ ಇಲ್ಲಿ ಬಿ ನೋಡ್ಬೇಕಂತ. ಇಲ್ಲಿ ಬಿ ಜರ ನೋಡಕ್ ಚಲೋ ಅದ. ಆ್ಯಂಡ್ GURUNANAK ನಿಮ್ಗೆ ಹಾಸ್ಪಿಟಲ್ ಕಾಣ್ತದೆ ಅಲ್ಲಿಗ. ಅದು ಹಾಸ್ಪಿಟಲ್ ಅದ್ರಲ್ಲಿ ಭಾಳ ಜನ ಇಲ್ಲಿ ಟ್ರೀಟ್ಮೆಂಟ್ ತಗೋತಾರ. ಇಲ್ಲಿ ಬಿ ಚಲೋ ನೋಡ್ತಾರೆ, ಇಲ್ಲಿ ಬಿ ಟ್ರೀಟ್ಮೆಂಟ್ ಚಲೋ ಕೊಡ್ತಾರ. ಇದೆ ಈಗ ಕೆಳಗೆ ಬಿ ಹೋಗಿ ನಿಮಗೆ ತೋರಿಸ್ತೀನಿ. ನಾ ಗಾಡಿ ಪಾರ್ಕ್ ಮಾಡಕ್ ಹೋಗ್ಯಾನ. ಇಲ್ಲಿ ಒಳಗೆ ಬಂದಿದ್ದೇವ್ರಿ. ಇಲ್ಲಿ ಏನಪ್ಪ ಅಂತಂದ್ರೆ ಮೇನ್ ಒಳಗೆ ಗುಡಿ ಒಳಗೆ ಹೋಗಿ ನಿಮ್ಗೆ ನೋಡ್ಕೊಂಡ್ ಬರ್ದ, ನಿಮಗೆ ಬೇಡ್ಕೊಂಡ್ ಬರ್ದಪ್ಪ ಅಂತಂದ್ರಲ್ಲ, ಒಳಗೆ ದಸ್ತಿದ್ರೆ ಬಿಡ್ತಾರೆ. ಇಲ್ಲ ಒಳಗೆ ದಸ್ತಿದ್ರೆ ಅಲೌಡ್ ಅದ. ಬಟ್ ನಾವಿಲ್ಲಿ ಹೊರಗೆ ಓಡಾಡ್ತೇವೆ, ಜಾಸ್ತಿ ಮಂದಿ ಇಲ್ಲ. ಹೊರಗೆ ಭೀ ದಸ್ತಿ ಕಟ್ಕೊಂಡು ಓಡಾಡ್ತಾರೆ. ಬಟ್ ನಾವು ದಸ್ತಿ ತರ್ಲಾಕ ನಮ್ಗೆ ನೆನಪು ತಂದಿಲ್ಲ. ನಮಗೆ ಹ್ಯಾಂಗೂ ಅನ್ಸ್ತದ ಇಲ್ಲ, ಎಲ್ಲರೂ ದಸ್ತಿ ಕಟ್ಕೊಂಡ್ರ, ಬಟ್ ನಾವು ಕಟ್ಕೊಂಡಿಲ್ಲ. ಹಂಗೆ ಏನು ಭೀ ಅಲ್ಲತ್ತಿಲ್ಲ. ಬಟ್ ಏನಂತಂದ್ರೆ ನಾಯಿ ಹೋಗಲ್ಲ ಹೊಂಟದ. ಆ್ಯಂಡ್ ಏನಂತಂದ್ರೆ ಒಳಗೆ ಹೋಗ್ಬೇಕಪ್ಪ ಅಂತಂದ್ರೆ ದಸ್ತಿ ಕಟ್ಕೊಂಡು ಹೋಗ್ಬೇಕಾಗ್ತದೆ. ಒಳಗರ ಹೋಗ್ಬೇಕಂದ್ರೆ ಎನಿ ಕಂಡೀಷನ್ ಮೇಲೆ ದಸ್ತಿ ಬೇಕ್ರಿ. ಹೊರಗೆ ಇಲ್ದ್ರ ಬಿ ನಡೀತದ, ಕೇಳಲ್ಲ ಯಾರು ಭೀ. ಬಟ್ ಒಳಗೆ ಹೋಗ್ಬರಿ ಕೇಳ್ತಾರ. ಸೊ ಹೊರಗಿನ ಸೈಡ್ ನಿಮ್ಗೆ ಈ ಟೈಪ್ ಕಾಣ್ತದೆ ಈಗ ನೋಡಪ್ಲೆ. ಇಲ್ಲಿ ಭೀ ಅದ ರೀ ಸೀನ್ ಅದ. ಒಳಗೆ ಭೀ ಇನ್ನ ಅದ, ಬಟ್ ಒಳಗೆ ಹೋಗ್ಬೇಕಂತ ದಸ್ತಿ ಬೇಕಲ್ಲ, ದಸ್ತಿಲ್ಲ. ಇಲ್ಲಿ ಇಲ್ಲಿ ಓಡಾಡ್ಬೋದು ರೀ. ಇಲ್ಲಿ ಅದಲ್ಲ ಈಗ ಈ ನಡ ಓಡಾಡ್ಬೋದು, ದಸ್ತಿ ಇಲ್ದ ಓಡಾಡ್ಬೋದು. ಬಟ್ ಪೂರಾ ಒಳಗೆ ಹೋಗಿ ಗುಡಿಯಾಗ ಹೋಗಿ ನಿಮಗೆ ಹೋಗೋದಪ್ಪ ಅಂತಂದ್ರೆ ಅಲ್ಲಿ ನಿಮ್ಗೆ ದಸ್ತಿ ಬೇಕು. ಮೇನ್ ನಿಮ್ಗೆ ಒಳಗೆ ಗಾರ್ಡನ್ದಾಗ ಹೋಗೋದಪ್ಪ ಅಂತಂದ್ರೆ ಮೇನ್ ಗೇಟ್ ಇದು ಕಾಣಿಸ್ತದೆ ಈಗ. ಇಲ್ಲಿಂದ ಹೋಗೋದ ಒಳಗೆ. ಆ್ಯಂಡ್ ಇಲ್ಲಿಂದ ಪೂರಾ ನಿಮ್ಗೆ ತೋರಿಸ್ತೆ ಹೆಂಗೆ ನೋಡ್ರಿ, ಇಲ್ಲಿಂದ ಹೆಂಗೆ ಕಾಣಿಸ್ತದ. ಏಕ್ ನಂಬರ್ ಕಾಣಿಸ್ತದೆ ರೀ, ಮಸ್ತ್ ಕಾಣಿಸ್ತದ. ಎಲ್ಲ ರೂಮ್ಗಳು ಅವ್ರಿ ಎಲ್ಲ ಈಗ ಒನ್ ಬೈ ಒನ್ ರೂಮ್ಗಳು ನಿಮ್ಗೆ ಕಾಣಿಸ್ತದ. ಇಲ್ಲೆಲ್ಲ ಯಾರು ಇರ್ತಾರಲ್ಲ ಅವ್ರಿಗೆ ಅವ್ರಿಗೋಸ್ಕರ ಇಲ್ಲಿ ರೂಮ್ ಎಲ್ಲ ಕಟ್ಟಿಂದವ. ಆ್ಯಂಡ್ ಒಂದು ನೇಚರ್ದಾಗ ಈಡ್ ಭಾರಿ ಕಟ್ಟಿಂದವಲ್ಲ, ಮಸ್ತ್ ಕಟ್ಟಿದವ್ರಿ. ಅಂದ್ರೆ ಎಲ್ಲರೂ ಬಂದ್ರಲ್ಲ ನೋಡಪ್ಲೆ ಕಟ್ಟ ಕಟ್ಟಿದಂಗೆ ಅದ ಇಲ್ಲಿ. ಯಾರ ಬಂದ್ರಪ್ಪ ಅಂತಂದ್ರೆ ಒಂದು ಅಡ್ಡ ಟಿಡ್ಡ ರೂಮ್ ಕಟ್ಬಿಟ್ಟಿಲ್ಲ. ಬಟ್ ಇವೇನು ರೂಮ್ ಕಟ್ಟಿರಲ್ಲ, ಏಕ್ ನಂಬರ್ ಕಟ್ಟಿರ. ಯಾಕಂತ ನೋಡ್ರಿ, ಎಲ್ಲ ರೂಮ್ಗಳು one by one one by one one by one ನೋಡ್ರಿ ಹೆಂಗೆ ನೋಡಪ್ಲೆ ಸೀನ್ ಅದಾಗ ಪೂರ ಈ ಟೈಪು ಕಟ್ಟಿಂದದ ಪೂರಾ ನಿಮಗಿಲ್ಲ. ಆ ಮೇನ್ ಗೇಟ್ಲಿಂದ ಪೂರಾ ಮೇನ್ ಗೇಟ್ಲಿಂದ ಇಲ್ಲಿ ತಕಲ್ಲ ಪೂರಾ ನಿಮಗೆ ರೌಂಡಿಂಗ್ ಕಾಣ್ತದೆ ಇಲ್ಲಿ ಈ ರೀತಿ ಅದ. ನಮ್ಕಿಂತ ಪರಿ ಭಾಳ ಜನ ಇಲ್ಲಿ ಬ್ಲಾಗರು ಬಂದು ಹೋಗ್ಯಾರ, ದೊಡ್ಡ ದೊಡ್ಡ ಬ್ಲಾಗರ್ ಬಂದು ಹೋಗ್ಯಾರ. ಅವರೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡ್ರ. ಆಲ್ಮೋಸ್ಟ್ ನೀವೆಲ್ಲ ನೋಡಿರ್ಬಹುದೇ. ಆದರೂ ಕೂಡ ನಾವು ಬಂದಿದ್ದೀವಪ್ಪ ನೋಡ್ಲಕ್ಕ ಅಂತಂದ್ರೆ ನಾವು ಭೀ ತೋರಿಸ್ಬೇಕಂತ ನಾವು ಭೀ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಆ್ಯಂಡ್ ಏನಪ್ಪ ಅಂತಂದ್ರೆ ನಾವು ಇದೇ ನೋಡ್ಲಕ್ಕಂತ ಬಂದಿಲ್ಲ. ಏನಂತಂದ್ರೆ ಬೇರೆ ಕೆಲಸ ಸಲಕ್ಕೆ ಬಂದಿದ್ದೇವೆ ನಾವು. ನಮ್ಗೆ ಕೆಲಸ ಬೇರೆದಿತ್ತು, ಆ ಬೇರೆ ಕೆಲಸ ಸಲಕ್ಕೆ ಬಂದಿದ್ದೆವು. ಅವ ಅಂದನು ಬಂದಿದ್ದೇವಪ್ಪ ಹಂಗೆ ಹಳಕೆಟ್ ಭೀ ಬಂದಿದ್ದೆವು, ದೇವ್ರಿಗೆ ಹೋಗಾರಿ ಹಂಗೆ ಎಲ್ಲಿಗೆ ಬಂದಿದ್ದೆವು, ಬೀದರ್ಗೆ ಬಂದಿದ್ದೆವು, ಏನೋ ಕೆಲಸ ಸಲಕ್ಕೆ ಬಂದಿದ್ದೆವು, ಆ್ಯಂಡ್ ಇದೆಲ್ಲ ತೋರ್ಸಾರಿ ಅಂತ ಅವ ಅಂದನು. ಅದ್ರ ಸಲುವಾಗಿ ಇದೇ ವ್ಲಾಗ್ ಇಲ್ಲೇ ಕಂಟಿನ್ಯೂ ಮಾಡ್ಲತ್ತಿದ್ದೇವೆ. ಆ್ಯಂಡ್ ಒಳಗಿನ ಸೀನ್ ಭೀ ನೋಡಪ್ಲೇ ಅದ ರೀ. ಬಟ್ ಒಳಗೆ ನಾವು ನಡೆದಿಲ್ಲ. ಒಳಗೆ ಹೋಗ್ಬೇಕಲ್ಲ ಶಶಿಖರಿಂದ ನಾ ಬ್ಯಾಡಕಲ್ಲತ್ತೀನಿ. ಯಾಕಂತಂದ್ರೆ ನಮ್ಮಲ್ಲಿ ಜಾಸ್ತಿ ಭೀ ತಂದಿಲ್ಲ, ಜಾಸ್ತಿ ನೆನಪಾಯ್ತು. ಆ್ಯಂಡ್ ಮತ್ತೊಂದು ಸರ್ತಿ ಅವರ ಬಂದ ಹೋಗ್ಯಾರ ಒಳಗೆ. ಬಟ್ ಹೋಗ್ಲಕ್ಕ ಹೆಂಗದ ಹೋಗ್ತೀವಿ, ಬಟ್ ದಸ್ತಿ ಇಲ್ಲ. ಮೇನ್ ರೀಸನ್ ನಿಮಗೆ ಹೇಳಪ್ಪ ಅಂತಂದ್ರೆ ದಸ್ತಿ ಇಲ್ಲ, ದಸ್ತಿ ಇಲ್ಲಲ್ಲ, ಅದ್ರ ಸಲುವಾಗಿ ಹೋಲಕ್ಕ ಮನ್ಸಾಗಲ್ದು. ಒಳಗೆ ಹೋಲಕ್ಕೆ ಮನ್ಸೇನೋ ನಮ್ಗೆ ಒಳಗೆ ಬಿಡಲ್ಲ, ದಸ್ತಿ ಇರ್ಲತ್ತ. ಮತ್ತು ದಸ್ತಿ ಬೇಕೇ ಇಲ್ಲಿ ಒಳಗೆ ನೀವು ಇನ್ನೂ ಹೋಗ್ಬೇಕಂದ್ರಿ ಅಂತಂದ್ರೆ ಅಲ್ಲೊಂದು ನೋಟಿಸ್ ಬೋರ್ಡ್ ಭೀ ಕೊಟ್ರ, ನೋ ಡ್ರಿಂಕ್ಸಿಂಗು, ನೋ ಸಿಗರೇಟು, ಎಲ್ಲ ದಸ್ತಿ ಗಿಸ್ತಿ ಅವು ಬೇಕು. ಆಮೇಲೆ ಏನಪ್ಪ ಅಂತಂದ್ರೆ ಚಡ್ಡಿ ಉಟ್ಕೊಂಡ್ ಬಂದ್ರಿಗೆ, ಸ್ಕಾ ಸಾಕ್ಸ್ ಹಾಕೊಂಡ್ ಬಂದ್ರಿಗೆ, ಆಮೇಲಿಂದು ಟೋಪಿ ಹಾಕೊಂಡ್ ಬಂದ್ರಿಗೆ ಇಲ್ಲಿ ಯಾರಿಗೂ ಒಳಗೆ ಒಳಗೆ ಅಲೌಡ್ ಇಲ್ಲ ಅಂತ, ಖಾಲಿ ದಸ್ತಿ ಇರ್ಬೇಕು ನಿಮ್ಮಲ್ಲಿ.
ಮಾರಿ ಪೂರ ಎಣ್ಣೆ ಹೊಡೆದು ಹೋಗಿರ್ಬೇಕು, ಪೂರಾ ಬ್ಲ್ಯಾಕ್ ಕಾಣತ್ತದ ರೀ ಪೂರಾ ಮಾರಿ. ಆಯ್ತು, ಇಲ್ಲಿ ಬಂದ್ರೆ ಒಂಥರ ಹೆಂಗೋ ಅನ್ಸ್ಲಕತ್ತದ. ಇಲ್ಲಿ ಇನ್ಸ್ಟಾಗ್ರಾಮ್ ಸಲಕ ರೀಲ್ಸ್ ಮಾಡ್ಲಿನಪ್ಪ ಅಂತ ಅನ್ಸ್ಲಕತ್ತದ. ನಾವು ಮೊದಲೇ ಹೆಂಗದ, ನಮಗೆ ಸರ್ದಿ ಆಗ್ಯದ ನಿಮ್ಗೆ ಪೈಲೆ ಹೇಳಿದ ಹೋಯ್ತು. ನಮಗೆ ಐಸ್ ಕ್ರೀಮ್ ತಿಂದೆವು, ಅದು ಒಂದು ಗಲ್ತಿ ಮಾಡಿದೆವು. ಅದ್ರಲ್ಲಿಂದ ಏನಾಗ್ಯದ, ಹೆಚ್ಚಿಗೆ ಎಫೆಕ್ಟ್ ತೋರ್ಸ್ಲಕತ್ತದ, ಹೆಚ್ಚಿಗೆ ಸ್ವಲ್ಪ ನೆಗಡಿ ಬಂದಂಗೆ ಆಗ್ಲಕತ್ತದ. ಜಡ ಬರೋದಂತೂ ಕಂಪಲ್ಸರಿ ಕಂಪಲ್ಸರಿ ನನಗೆ ಗೊತ್ತಾಗ್ತದ ರೀ. ಯಾಕಂತಂದ್ರೆ ಸರ್ದಿ ದಬಾಶ್ ಆಗ್ಯದ, ಹಂಗೆ ಸರ್ದಿ ಆಗ್ಯದ ಹೆಂಗೆ ಅನಿಸ್ತದ ಗೊತ್ತು, ಸ್ವಲ್ಪ ಹೆಂಗೆ ಅನಿಸ್ತದ, ಹಿಂಗೆ ಜಡ ಬಂದಂಗೆ ಅನಿಸ್ತದ. ಅದೇ ಟೈಪು ನನಗೆ ಅನ್ಸ್ಲಕತ್ತದ. ಈಗ ತೋರಿಸ್ದ ಒಳಗಿನ ತೋರಿಸಿಲ್ರಿ, ಒಂದೇ ಮಿಸ್ ಆಯ್ತು, ಸಾರಿ ಅದ್ರ ಸಲುವಾಗಿ. ಯಾಕಂತ ಇಲ್ಲಿ ತನಕ ಬಂದೀನಿ ನಮ್ಮ ಆಡಿಯನ್ಸ್ ಸಲುವಾಗಿ, ಪಾಪ ಒಳಗೆ ಹೋಗಿ ತೋರಿಸಿಲ್ಲ. ನನಗೆ ಅದೇ ಒಂದು ದೂರ ಅನ್ಸ್ಲಕತ್ತದ. ಯಾಕಂತಂದ್ರೆ ಒಳಗೆ ಹೋಗೋದು ಹೋಗಲ್ದು ಒಂದು ರೀಸನ್ ಅದ ನಿಮಗೆ ಹೇಳಿದ್ರಲ್ಲ ನಾ. ದಸ್ತಿ ತಂದಿಲ್ಲ ನಾವು ಮೊದಲೇ, ಒಳಗೆ ಬಿಡಲ್ಲ ನಮಗೆ. ಅದ್ರ ಸಲುವಾಗಿ ನಾ ಬ್ಯಾಡಪ್ಪ ಅಂತಂದು ಅವನಿಗೆ ಭೀ ನಾವು ಹೋಗ್ಬೇಕಂತ ಅಲ್ಲತ್ತೇನೆ. ದಸ್ತಿ ತೊಗೋಬೇಕು ಭೀ ಅಂದ್ರೆ ನಾವು ಮತ್ತೆ ಈಗ ಅಲ್ಲಿಗೆ ಹೋಗಿ ಯಾವಾಗ ಯಾವಾಗ ದಸ್ತಿ ತೊಗೋಬೇಕು, ಟೈಮ್ ಆಯ್ತದ. ಫೋನ್ ಹಚ್ಚಿರ್ತಾರೆ ಮನೆಗಿಂದ, ಹೋಗೋದು ಭೀ ಅದ, ಊರಿಗೆ ಭೀ ಹೋಗೋದ. ಆ್ಯಂಡ್ ಪೂರಾ ಕಂಪ್ಲೀಟ್ಲಿ ಹೊರಗಿನ ಪಾರ್ಟ್ ಅಂತ ತೋರ್ತಾ. ಓ ಒಳಗಿನ ಪಾರ್ಟ್ ಹೆಂಗದ ಆ ರೀತಿ ಅದ. ಒಳಗೆ ಮತ್ತೆ ಯಾವಾಗ ಏನಪ್ಪ ಅಂತಂದ್ರೆ ಮತ್ತೆ ಫ್ಯಾಮಿಲಿ ಸಂಗಡ ಬಂದಾಗ ಹೋಗ್ಲಕ್ಕೆ ಬರ್ತದ. ಬಟ್ ಈಗಂತೂ ಹೋಗ್ಲಕ್ಕೆ ಆಗಲ್ಲ, ಏನು ಭೀ ಇಲ್ಲ, ದಸ್ತಿಲ್ಲ, ಅದ್ರ ಸಲುವಾಗಿ ಹೋಗ್ಲಕ್ಕೆ ಆಗಲ್ಲ ನಮಗೆ. ನೋಡೋ ಪ್ಲೇಸ್ ಏನಾದ್ರ ಇಲ್ಲಿ ಭೀ ಮಸ್ತ್ ಅದ. ಅವ್ನು ಸಣ್ಣ ಪರಗಳು ತರಬಿ ಒಂದು ಸಾಲಿ ಹುಡುಗರಿ ತಂದು ತೋರ್ಸ್ಲಕ್ಕ ಭಾರಿ. ಟೂರ್ ಸಲುವಾಗಿ ಏನು ಬರ್ತಾರಲ್ಲ, ಆ ಟೂರ್ ಸಲುವಾಗಿ ಬಂದಾಗಲ್ಲ ಕಂಪಲ್ಸರಿ ಇಲ್ಲಿ ಭೀ ಆ ಸಾಲಿ ಹುಡುಗರು ಬಂದೇ ಬರ್ತಾರ. ಫೈನಲಿ ಅಲ್ಲಿಂದ ಹೊರಗೆ ಬಂದಿದ್ದೇವ್ರಿ. ಈಗ ಏನಪ್ಪ ಅಂತಂದ್ರೆ ಮನೆಗೆ ಹೋಗೋದು ಬಂದಿರೋದ, ಭಾಳ ಟೈಮ್ ಆಗ್ಯದಲ್ಲ. ಇನ್ನ ನೋಡೋ ನೋಡೋ ಪ್ಲೇಸ್ಗಳು ದಬಾಶ್ ಅವ ರೀ ಇಲ್ಲಿ, ನೋಡೋ ಪ್ಲೇಸ್ಗಳು ದಬಾಶ್ ಅವ. ಬಟ್ ಏನಪ್ಪ ಅಂತಂದ್ರೆ ಟೈಮ್ ಆಗ್ಯದ, ಮ್ಯಾಗಿಂದು ಮಳಿ ಮಾಡ ಆಗ್ಯದ, ಮನೆಗಿಂದ ಫೋನ್ ಹಚ್ಲತ್ತಾರ. ಗೈಸ್, ಮುಂಜಾನೆ ಏನು ಎನರ್ಜಿ ಇತ್ತಲ್ಲ, ಎನರ್ಜಿ, ಆ ಎನರ್ಜಿ ಪೂರಾ ಡೌನ್ ಆಗ್ಯದ್ರಿ. ಆ, ಹೋಗ್ತಾ ಹೋಗ್ತಾ ಅಲ್ಲೊಂದು ಬುದ್ಧ ಮಂದಿರ ಅದ ರೀ. ಆ ಬುದ್ಧ ಮಂದಿರ ಬಿ ನಿಮಗೆ ತೋರ್ಸ್ಬೇಕಂದ, ಆ ಬುದ್ಧ ಮಂದಿರ ನೋಡ್ಕೊಂಡು ನಡೀತಾ ಇರಾಮ್ರಿ. ಆ ಶೇಷಿ ಅವ್ರದ್ದು ಇಲ್ಲಿ ದೊಡ್ಡ ಮಮ್ಮಿಯರ್ ಇರ್ತಾರಂತ ಇದೇ ಊರಾಗ. ಅಲ್ಲಿ ಹೋಗಿ ಸ್ವಲ್ಪ ಹೆಂಗದ ಫ್ರೆಶ್ ಆಗಿ ಗುಡಿಗೆ ಹೋಗಮಂತಲಕತ್ತೀವಿ. ಫ್ರೆಶ್ ಆಗಿ ಗುಡಿಗೆ ಹೋಗಿ ಮನೆ ಹೋಗ್ರಿ. ಪೂರಾ ಟೈರ್ಡ್ ಆಗೇನ್ರಿ, ಪೂರಾ ಪೂರಾ ಟೈರ್ಡ್ ಆಗೀನಿ. ಯಾರ್ಯಾರೋ ಎಲ್ಲೆಲ್ಲಿಗೆ ಹೋಗಿ ಬರ್ತಾರ, ಬಟ್ ನಾವು ಬೀದರ್ಗೆ ಬರ್ಲಕ್ಕೆ ನಮಗೆ ಪೂರಾ ಟೈರ್ಡ್ ಆಯ್ತು. ಪೂರಾ ಮುಂಜಾನೆ ಇದ್ದಿಂದ ಎನರ್ಜಿ ಈಗಿಲ್ಲ ನಮ್ಮಲ್ಲಿ. ಸೊ ಇದರಿ ಮನೆಗೆ ಪಾಪ ಚಾಯ್ದು ಮಾಡಿಕೊಟ್ರು, ಚಾಯ್ದು ಕೊಂಡೆವು, ಮಾರಿ ತೊಗೊಂಡೆವು ಹಂಗೆ ಆ ಕಡೆ ಸುಕ್ಕಲೆ ತೊಗೊಂಡು ಹೊಂಟ. ಯಾಕಂದ್ರೆ ಶೇಷಿ ಅಂದ್ರೆ ನಾವು ಸಾಬೂನ್ ಹಚ್ಕೋ, ಸೋಡಾ ಹಚ್ಕೋ, ಅದು ಹಚ್ಕೋ ಅಂತ. ಬಟ್ ನನಗೆ ಆಗಲ್ರಿ ಅವೆಲ್ಲ ಹಚ್ಕೋ ಮೆಚ್ಕೋ ಅಂತಂದ್ರೆ. ಯಾಕಂತಂದ್ರೆ ಒಬ್ಬರು ಮನೆಗೆ ಬಂದಿದ್ದೇವಪ್ಪ ಅಂತಂದ್ರೆ ನಮಗೊಂಥರ ಹೆಂಗೋಯ್ತು. ಅದ್ರ ಸಲುವಾಗಿ ಏನಂತಂದ್ರೆ ಈಗ ಅದೊಂದು ಲಾಸ್ಟ್ ಪ್ಲೇಸ್ ಅದದು. ಲಾಸ್ಟ್ ಪ್ಲೇಸ್ ತೋರಿಸಿ ಇಲ್ಲಿಂದ ಹೊರಟದ ಮನೆಗೆ ಹೋಗೋದ ಡೈರೆಕ್ಟ್. ಬುದ್ಧು ಅವರದ ಮೂರ್ತಿ ನೋಡ್ರಿ ಎಷ್ಟು ದೊಡ್ಡದ ಒಳಗಲ್ಲ. ಸೊ ಈ ರೀತಿ ಕಾಣಿಸ್ತದೆ ನಿಮಗೆ. ಲಾಸ್ಟ್ ಲಾಸ್ಟ್ ಪ್ಲೇಸ್ ಅದ.
ಅವಾಗ ಹೋಯ್ತರ.
ಸೊ ಈ ರೀತಿ ನಿಮ್ಗೆ ಕಾಣ್ತದೆ ರೀ. ಜಾಸ್ತಿ ಮಾತಾಡಪ್ಲಿಲ್ಲ, ಯಾಕಂತಂದ್ರೆ ಫುಲ್ ನಮ್ಮದೇ ಸೌಂಡ್ ಬರ್ತದೆ ಪೂರ. ಅದ್ರ ಸಲ ನಾ ಮ್ಯೂಟ್ ಮಾಡಿ ವಿಡಿಯೋ ಮಾಡ್ಲಕತ್ತೀನಿ. ಸ್ವಲ್ಪ ಮಾತಾಡ್ಬೇಕಂದ ಹಿಂಗೆ ಕಾಣಿಸ್ತದೆ ನೋಡ್ರಿ ಪೂರ. ಸೊ ಒಳಗಿಂದ ನೋಡ್ಲಕ್ಕ ಭಾರಿ ಅದ ರೀ ಮೂರ್ತಿನದೆಲ್ಲ ಬುದ್ಧ ಅವ್ರದ್ದು. ಸೊ ಭಾಳ ದೊಡ್ಡದು ಕಾಣ್ತದೆ ನಿಮ್ಗೆ, ಚಲೋ ಅದ ರೀ. ಹೊರಗೆ ಬಂದಿದ್ದೇವ್ರಿ ಈಗ. ನಿಮ್ಗೆ ಇನ್ನೊಂದು ಥೋಡೆ ತೋರಿಸ್ತೀನಿ, ಇಲ್ಲೊಂದು ಥೋಡೆ ನೋಡೋ ಪ್ಲೇಸ್ ಅದ. ಇಲ್ಲಿಂದ ಹೆಂಗದ ಗೊತ್ತಾ ನಿಮಗೆ? ಇಲ್ಲಿ ಪಂಚಶೀಲ ಏನು ಜೆಂಡಾ ಇರ್ತದ, ಅದ್ರಲಿಂದ ಪೂರ ಹಿಂಗೆ ಸುತ್ತಿಂದ ರೀ, ಅರ್ಬಿಲಿ ಸುತ್ತಿಂದ ಪಂಚಶೀಲ ಅರ್ಬಿಲಿ ಈ ರೀತಿ ಅದ ನೋಡ್ರಿ. ಈಗ ಗೇಟಿನ ಒಳಗೆ ಬಂದಿದ್ದೇವ್ರಿ ಈಗ. ಹಿಂಗೆ ಕಾಣ್ತದ ನೋಡ್ರಿ ಈಗ ನಿಮಗೆ, ಈ ರೀತಿ ಕಾಣಿಸ್ತದ ಈಗ. ಆ ಒಳಗೆ ಸಣ್ಣದೊಂದು ಬುದ್ಧನ ಮೂರ್ತಿ ಕಾಣ್ತದ. ಆಮೇಲಿಂದ ಏನಪ್ಪ ಅಂತಂದ್ರೆ ಹೊರಗೆ ಗ್ಲಾಸ್ ಕಾಣ್ತದ. ಭಾಳ ಚಲೋ ಡಿಸೈನಿಂಗ್ ಮಾಡಿಂದ ನೋಡ್ರಿ ಈಗ, ಈ ರೀತಿ ಕಾಣಿಸ್ತದ. ಸೊ ನಾನಂತೂ ಇಲ್ಲಿ ಫಸ್ಟ್ ಟೈಮೇ ಬಂದೀನಿ. ಇವರು ಶೇಷು ಅವರು ಪೈಲೆ ಬಂದು ಹೋಗ್ಯಾರಂತ. ಎಷ್ಟು ಸತಿ ಬಂದಿರಿ ನೀವು ಇಲ್ಲಿ?
ನಾ ಇಲ್ಲೇ ನಾಲ್ಕೈದು ಸರ್ತಿ ಇಲ್ಲೇ.
ನಾಲ್ಕೈದು ಸಲ ಅವ್ರು ಬಂದು ಹೋಗ್ಯಾರಂತ, ಬಟ್ ನಾ ಬಂದಿರಲಿಲ್ಲ ಯಾವಾಗ. ಅದ್ರ ಸಲುವಾಗಿ ನಾ ಭೀ ಬರ್ಬೇಕಂತ ಬಂದೀಗ. ಸೊ ಈ ರೀತಿ ಕಾಣಿಸ್ತದ ಪೂರಾ ಪಂಚಶೀಲದೇನು ಅರ್ಬಿ ಅದಲ್ಲ, ಅದ್ರಲ್ಲಿ ಪೂರಾ ಹಿಂಗೆ ಆ ಪೂರಾ ಗೋಲ್ ಸುತ್ತಿಂದ ರೀ. ಸೊ ಈ ಟೈಪ್ ಕಾಣಿಸ್ತದ. ಆಯ್ತು, ಹಿಂದೆ ಏನಪ್ಪ ಅಂತಂದ್ರೆ ಎಲ್ಲ ನಿಮ್ಗೆ ಹೊಲಗಳೇ ಕಾಣ್ತಾವ, ಎಲ್ಲ ಹೊಲ ಮನಿ ಅವೇ ಕಾಣಿಸ್ತಾವ. ಆಯ್ತು, ಇದು ಲಾಸ್ಟ್ ಲೊಕೇಶನ್ ರೀ ನಮ್ಮದು. ಮತ್ತು ನೀವು ನಾನು ಕಮೆಂಟ್ ಮಾಡಿರಿ, ಇನ್ನು ನಿಮ್ಗೆ ಲೊಕೇಶನ್ ತೋರ್ಸಪ್ಪ ಅಂತಂದ್ರೆ ನಾವು ಇನ್ನೂ ಲೊಕೇಶನ್ ತೋರಿಸ್ತೀವಿ. ಅದ್ರ ಸಲುವಾಗಿ ನೆಕ್ಸ್ಟ್ ಬರ್ತೀವಿ. ಇನ್ನು ಭಾಳ ಇದು ಅವ್ರು ಏನಪ್ಪ ಏನಪ್ಪ ಅಂತಂದ್ರೆ ಗುಲ್ಬರ್ಗಕ್ಕೆ ಹೋಗ್ಬೇಕು, ಆಮೇಲೆ ಇನ್ನೂ ಬೇರೆ ಬೇರೆ ಊರಿಗೆ ಹೋಗಿ ಅಲ್ಲಿಂದೆಲ್ಲ ಪ್ಲೇಸ್ಗಳೆಲ್ಲ ಕ್ಯಾಪ್ಚರ್ ಮಾಡ್ಕೊಂಬವ. ಸೊ ಎಲ್ಲ ನೀವು ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ಗಿನ ಇನ್ಸ್ಟಾಗ್ರಾಮ್ದಾಗ ಇದು ವಿಡಿಯೋ ನೋಡಿದಿರಪ್ಪ ಅಂತಂದ್ರೆ ಪೇಜಿಗೆ ಫಟಾಫಟ್ ಫಾಲೋ ಮಾಡ್ಕೊರಿ. ಎಲ್ಲ ನಿಮ್ಗೆ ನಾ ತೋರಿಸ್ತೀನಿ ನಿಮ್ಮ ಸಲುವಾಗಿ. ಸೊ ಶಶಿ ಅವ್ರು ಹೇಳ್ತಾರ್ರಿ ಏನಪ್ಪ ಅಂತಂದ್ರೆ ಫಸ್ಟ್ ಇಲ್ಲೇ ಪೂಜೆ ಆಯ್ತಿತ್ತಂತ, ಮೇನ್ ಇದ್ದಿಂದ ಇಲ್ಲೇ ಅಂತ. ಬಟ್ ಏನಪ್ಪ ಅಂತಂದ್ರೆ ಅಲ್ಲಿ ಕೆಲಸ ನಡ್ದದ. ಅದ್ರ ಸಲುವಾಗಿ ಏನಪ್ಪ ಅಂತಂದ್ರೆ ಅವರೇ ನಮಗೆ ಅಂದರು ನೀವು ಇಲ್ಲಿ ಹೋರಿ, ಅಲ್ಲಿ ಕೆಲಸ ನಡ್ದ ಅಂತಂದ್ರು. ಅದ್ರ ಸಲುವಾಗಿ ನಾವು ಇಲ್ಲಿ ಬಂದೆವು. ಒಳಗೆ ಕೆಲಸ ನಡ್ದದ್ರಿ, ಅದ್ರ ಸಲುವಾಗಿ ತೋರ್ಸಪ್ಲೆ ಎಲ್ಲ ಪ್ರೈವೇಟ್ ಇರ್ತದೆಲ್ಲ. ಆ್ಯಂಡ್ ಅದ್ರ ಸಲುವಾಗಿ ಇಲ್ಲಿ ಕೆಲಸ ನೋಡೋದಪ್ಪ ಅಂತಂದ್ರೆ ಅವ್ರೇ ಅಂದ್ರೆ ಅಲ್ಲಿ ಹೋರಿ ಅಲ್ಲಿ ತೋರಿಸ್ಬೋದು ಅಂತ. ಅದ್ರ ಸಲುವಾಗಿ ಎಲ್ಲ ತೋರಿಸ್ತಿದ್ವು ಎಲ್ಲ. ಆಯ್ತು ರೀ, ಎಲ್ಲ ಸೀನ್ ಕಂಪ್ಲೀಟ್ ಆದವು. ಎನರ್ಜಿ ಪೂರಾ ಡೌನ್ ಆಗ್ಯದ. ಮುಂಜಾನೆ ಹಿಡಿದು ಬಂದಿದ್ದೀವಿ ಈ ಕಡೆ. ಮುಂಜಾನೆ ಎಷ್ಟು ಬಿಟ್ಟಿದ ಶಶಿ ಮನೆಗಿನ್ನು?
ಹತ್ತು ಹತ್ತು ಹತ್ತುವರೆ.
ಹತ್ತುವರೆ ಹಂಗೆ ಆಗ್ಲಕತ್ತಿತ್ತು. ಆ್ಯಂಡ್ ಈಗ ಟೈಮ್ ಎಷ್ಟು ಆಲತ್ತದ ಕೊಟ್ಟು ನಾಲ್ಕು ಆಲತ್ತದ ರೀ. ಟೈಮ್ ಟೈಮ್ ನಾಲ್ಕು ಆಲಕತ್ತದ.